ಲವ್ ಜಿಹಾದ್ ಆರೋಪ ಎದುರಿಸ್ತಾ ಇರುವ ಯೂಟ್ಯೂಬರ್ ಮುಕಳೆಪ್ಪ ಪ್ರಕರಣದ ಉರುಳು ಇದೀಗ ಸರ್ಕಾರಿ ಅಧಿಕಾರಿಗಳ ಕೊರಳಿಗೂ ಸುತ್ತಿಕೊಂಡಂತೆ ಕಾಣಿಸ್ತಾ ಇದೆ. ನೋಂದಣಾಧಿಕಾರಿ ಸೇರಿ ಸಿಬ್ಬಂದಿಯೇ ಕಚೇರಿಗೆ ಬೀಗ ಹಾಕಿ ಹೋಗಿದ್ದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ. ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಮುಕಳೆಪ್ಪ ವಿವಾಹ ನೋಂದಣಿ ಪ್ರಕರಣ, ಮುಂಡಗೋಡ್ ಪೊಲೀಸರಿಂದ ತನಿಖೆ ಚುರುಕು. ನಿಯಮ ಮೀರಿ ವಿವಾಹ ನೋಂದಣಿ ಆರೋಪದಲ್ಲಿ ವಿವಾಹ ನೋಂದಣಾಧಿಕಾರಿ ಹೇಮಾ. ವಿವಾಹ ನೋಂದಣಾಧಿಕಾರಿ ಕಚೇರಿಗೆ ಬೀಗ, ನಾಪತ್ತೆಯಾದ ಅಧಿಕಾರಿ, ಸಿಬ್ಬಂದಿ. ಒಂದೆಡೆ ಪೊಲೀಸ್ ಠಾಣೆಯಲ್ಲಿ ಕುಳಿತು ದೂರು ನೀಡ್ತಾ ಇರುವ ಶಿವಕ್ಕ, ಮತ್ತೊಂದೆಡೆ ಕಚೇರಿ ಸಮಯದಲ್ಲೇ ನೋಂದಣಾಧಿಕಾರಿ ಕಚೇರಿಗೆ ಬೀಗ ಹಾಕಿರುವುದು. ಹೌದು, ಈ ದೃಶ್ಯ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡಿನದ್ದು. ಜೂನ್ 5ರಂದು ಮುಕಳೆಪ್ಪ ಹಾಗೂ ಗಾಯತ್ರಿ ಮುಂಡಗೋಡಿನ ವಿವಾಹ ನೋಂದಣಾಧಿಕಾರಿ ಕಚೇರಿಯಲ್ಲಿ ಮುಂಡಗೋಡಿನಲ್ಲಿ ವಾಸವಾಗಿರುವ ದಾಖಲೆಯನ್ನ ನೀಡಿ ವಿವಾಹ ನೋಂದಣಿ ಮಾಡಿಸಿಕೊಂಡಿದ್ರು. ಮನೆಯ ಬಾಡಿಗೆ ಪತ್ರವನ್ನ ದಾಖಲೆಯಲ್ಲಿ ಲಗತ್ತಿಸಲಾಗಿತ್ತು. ನೋಂದಣಾಧಿಕಾರಿ ಹೇಮಾ ದಾಖಲೆಗಳನ್ನ ತೆಗೆದುಕೊಂಡು ವಿವಾಹ ನೋಂದಣಿ ಮಾಡಿದ್ರು. ಆದರೆ ನಿಯಮದ ಪ್ರಕಾರ ಕ್ರಮ ಕೈಗೊಳ್ಳದೆ ನೋಂದಣಿ ಮಾಡಿಕೊಟ್ಟಿದ್ದಾರೆ ಎನ್ನುವ ಆರೋಪ ನೋಂದಣಾಧಿಕಾರಿಗಳ ವಿರುದ್ಧವೇ ಕೇಳಿಬಂದಿದೆ. ಸೆಪ್ಟೆಂಬರ್ 22ರಂದು ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರ ಜೊತೆ ಬಂದ ಗಾಯತ್ರಿ ತಾಯಿ ಶಿವಕ್ಕ ನೋಂದಣಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಿ ಹೇಮಾರವರನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಬಳಿಕ ಮುಂಡಗೋಡ್ ಠಾಣೆಯಲ್ಲಿ ವಿವಾಹ ನೋಂದಣಾಧಿಕಾರಿ ಹೇಮಾ ಸೇರಿ ಒಟ್ಟು 7 ಜನರ ವಿರುದ್ಧ ದೂರು ಸಹ ನೀಡಿದ್ರು. ಇನ್ನು ಪ್ರಕರಣ ದಾಖಲಾದ ನಂತರ ಬುಧವಾರ ನೋಂದಣಾಧಿಕಾರಿ ಹಾಗೂ ಸಿಬ್ಬಂದಿಗಳು ಕಚೇರಿಗೆ ಆಗಮಿಸದೆ ಆಫೀಸ್ಗೆ ಬೀಗ ಜಡಿದಿದ್ರು. ಇನ್ನು ಕಚೇರಿ ಸಮಯದಲ್ಲೇ ತಮ್ಮ ಕೆಲಸಕ್ಕೆ ಬಂದ ಜನ ಬೀಗ ಹಾಕಿದ್ದನ್ನ ನೋಡಿ ವಾಪಸ್ಸಾಗಿದ್ದಾರೆ. ಸರ್ಕಾರಿ ಕಚೇರಿಯಲ್ಲಿ ಕಚೇರಿ ಸಮಯದಲ್ಲೇ ಸಿಬ್ಬಂದಿಗಳೇ ಇಲ್ಲದೆ ಹೀಗೆ ಬೀಗ ಹಾಕಿರುವುದಕ್ಕೆ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಜೈ ಶ್ರೀರಾಮ್. ನಾನು ಸುರೇಶ್ ಕಲ್ಲೋಳಿ ಅಂತೇಳಿ ಮುಂಡಗೋಡ ನಿವಾಸಿ. ಇವತ್ತು ಮುಂಡಗೋಡ ಸಬ್ ರಿಜಿಸ್ಟರ್ ಆಫೀಸ್ ಏಕಾಏಕಿ ಬಂದಾಗಿದೆ. ಯಾವುದೇ ಸಾರ್ವಜನಿಕ ಪ್ರಕಟಣೆ ಇಲ್ಲದೆ, ಯಾರಿಗೂ ಯಾವುದೇ ಮಾಹಿತಿಯನ್ನು ನೀಡದೆ ಮುಂಡಗೋಡ ಸಬ್ ರಿಜಿಸ್ಟರ್ ಆಫೀಸ್ ಅನ್ನು ಬಂದ್ ಮಾಡಲಾಗೈತಿ. ಕಾರಣ ಕೇಳಿದ್ರೆ, DR ಅವರ ಫೋನ್ ನಲ್ಲಿ ಕಾರಣ ಕೇಳಿದ್ರೆ, ಸಬ್ ರಿಜಿಸ್ಟರ್ಗೆ ಆರಾಮಿಲ್ಲ, ಅದು ಆ ಕಾರಣಕ್ಕೋಸ್ಕರ ಸಬ್ ರಿಜಿಸ್ಟರ್ ಆಫೀಸ್ ಬಂದ್ ಮಾಡಲಾಗೈತೆ ಅಂತ ಹೇಳ್ತಿ. ಮೊದಲೆಲ್ಲ ಏನಾಗಿತ್ತು ಅಂದ್ರೆ, sub register office sub register ಬರದೇ ಇದ್ರೆ ಸಹಾಯಕರು ಇರ್ತಿದ್ರು. ಈ ಸತಿ ಸಂಪೂರ್ಣವಾಗಿ ಚಾವಿ ಹಾಕಲಾಗೈತಿ. ಇದಕ್ಕೆ ಈ ರೀತಿ ಆದಂತಹ ಸಂದರ್ಭದಲ್ಲಿ ನಮ್ಮ ತಾಲೂಕಿನಾದ್ಯಂತ ಅನೇಕ ಜನ ಇವತ್ತು ಸುಮಾರು ತೊಂದರೆಗಳನ್ನ ಅನುಭವಿಸ್ತಾರೆ. ಸುಮಾರು 30-35 ಕಿಲೋಮೀಟರ್ ದೂರದಿಂದ ಬಂದಂತ ಸಾರ್ವಜನಿಕರ ತಮ್ಮ ವೈಯಕ್ತಿಕ ಕೆಲಸಕ್ಕೆ ಬಂದವರು ಇವತ್ತು ಹೈರಾಣಾಗಿರೋದು ನಾವು ಕಣ್ಣಾರೆ ಕಂಡಿದ್ದೀವಿ. ಇದರ ವಿರುದ್ಧ ಮುಂಡಗೋಡಿನ ಎಲ್ಲಾ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ತಾಲೂಕಿನಾದ್ಯಂತ ಇದಕ್ಕೆ ಪ್ರಬಲ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವುದೇ ಮಾಹಿತಿಯನ್ನು ನೀಡದೆ ಒಬ್ಬ ಸಬ್ ರಿಜಿಸ್ಟರ್ ವೈಯಕ್ತಿಕ ಕಾರಣದಿಂದ ಸಂಪೂರ್ಣ ಆಫೀಸ್ ಅನ್ನು ಬಂದ್ ಮಾಡುವಂತದ್ದು ಇದು ಏನು ಖಂಡನೀಯ ಅಂತ ಹೇಳಿ ನಾನು ಇಚ್ಛೆ ಪಡ್ತೀನಿ. ಆದ್ಮೇಲೆ ಮುಂಡಗೋಡ ಸಬ್ ರಿಜಿಸ್ಟರ್ ಆಫೀಸ್ ಹೆಂಗಾಗೈತೆ ಅಂತ ಹೇಳಿದ್ರೆ, ಅಕ್ರಮ ದಾಖಲೆಗಳನ್ನು ಸೃಷ್ಟಿ ಮಾಡಿದ ತಕ್ಷಣ ಒಬ್ರು ಯಾರ್ದೋ ಮದುವೆ ನೋಂದಣಿ ಆಗ್ತದ, ಯಾರ್ದೋ ಜಮೀನನ್ನ ಬೇರೆ ಯಾರಿಗೋ ನೋಂದಣಿ ಮಾಡಿಕೊಳ್ಳುವಂತ ಕೆಲಸ ಆಗ್ತದ. ಸತ್ತಂತ ವ್ಯಕ್ತಿ ಬಂದು ವಿಲ್ ಬರೆದು ಕೊಟ್ಟಂತ ನಿದರ್ಶನಗಳನ್ನ ನಾವೆಲ್ಲ ಇವತ್ತು ಮಾಧ್ಯಮಗಳ ಮೂಲಕ ತಿಳ್ಕೊಳ್ತಿರೋದು ನೋಡಿದ್ರೆ ಮುಂಡಗೋಡಿನ ಸಬ್ ರಿಜಿಸ್ಟರ್ ಆಫೀಸು ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿದೆ. ಈ ಮುಂಡಗೋಡು ಸಬ್ ರಿಜಿಸ್ಟರ್ ವಿರುದ್ಧ ಅಲ್ಲಿರುವಂತಹ ಎಲ್ಲ ಏನು ಸಹಾಯಕರ ವಿರುದ್ಧ ಸೂಕ್ತ ಕ್ರಮಗಳನ್ನ ಕೈಗೊಳ್ಳಬೇಕಾಗಿ ಕಳಕಳಿಯಿಂದ ಕಳಕಳಿಯಿಂದ ನಾವೆಲ್ಲ ಬೇಡ್ಕೊಳ್ತಾ ಇದ್ದೇವೆ. ಆತ್ಮೀಯರೇ,
ನೀವು ಇದ್ರ ಬಗ್ಗೆ ಮೇಲಾಧಿಕಾರಿಗಳಿಗೆ ಏನಾದರೂ ಪ್ರಶ್ನೆ ಮಾಡಿದ್ರಿ?
ಮೇಲಾಧಿಕಾರಿಗಳಿಗೆ ನಾವು ಇವತ್ತು ಫೋನ್ ಅಲ್ಲಿ ಮಾತಾಡಿದಾಗ ಮೇಲಾಧಿಕಾರಿಗಳು ಇಲ್ಲ ಅನಾರೋಗ್ಯದ ಕಾರಣದಿಂದ ಇವತ್ತು ಸಬ್ ರಿಜಿಸ್ಟರ್ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ. ಈ ಮೊದಲೆಲ್ಲ ಏನಾಗಿತ್ತು ಅಂತ ಹೇಳಿದ್ರೆ ಸಬ್ ರಿಜಿಸ್ಟರ್ ಬರದೇ ಇದ್ದಲ್ಲಿ ಅಥವಾ ಸಬ್ ರಿಜಿಸ್ಟರ್ ಅನಾರೋಗ್ಯ ಇದ್ದಲ್ಲಿ ಇಲ್ಲಿ ಡೆಪ್ಯೂಟಿಗೆ ಯಾರನ್ನಾರು ಹಾಕ್ತಿದ್ರು, ಇಲ್ಲಿ ಡೆಪ್ಯೂಟಿಗೂ ಯಾರನ್ನು ಹಾಕಿಲ್ಲ. ಮತ್ತು ಸಹಾಯಕರು ಮಾಹಿತಿ ಕೊಡುವ ಸಹಾಯಕರು ಸಹ ಇವತ್ತು ಆಫೀಸ್ನಲ್ಲಿ ಇಲ್ಲದೆ ಇರುವುದು ಅತ್ಯಂತ ಪ್ರಶ್ನೆಗೆ ಗ್ರಾಸವಾದಂತಹ ವಿಚಾರ.
ಇನ್ನು ಈ ನೋಂದಣಿ ಕಚೇರಿಯಲ್ಲಿ ಅಧಿಕಾರಿ ಸೇರಿ ಒಟ್ಟು 4 ಜನ ಸಿಬ್ಬಂದಿಗಳಿದ್ದಾರೆ. ಒಂದು ವೇಳೆ ಬೇರೆ ಕೆಲಸಗಳಿದ್ರೆ ಉಳಿದ ಸಿಬ್ಬಂದಿಗಳಾದರೂ ಇರಬೇಕಿತ್ತು. ಆದರೆ ಇಡೀ ಕಚೇರಿಗೆ ಬೀಗ ಹಾಕಿ ಎಲ್ಲಿಗೆ ಹೋದರು ಎಂಬ ಪ್ರಶ್ನೆ ಮೂಡ್ತಾ ಇದೆ. ಈ ಬಗ್ಗೆ ಸ್ಥಳೀಯರು ಕೂಡ ತಹಶೀಲ್ದಾರ್ಗೆ ದೂರು ನೀಡಿದ್ದಾರೆ. ಇನ್ನು ನೋಂದಣಾಧಿಕಾರಿ ಹೇಮಾಗೆ ಆರೋಗ್ಯ ಸರಿ ಇಲ್ಲ ಎನ್ನಲಾಗ್ತಾ ಇದೆ. ಆದರೆ ಉಳಿದ ಸಿಬ್ಬಂದಿ ಎಲ್ಲಿಗೆ ಹೋದರು ಎಂಬುದಕ್ಕೆ ಮಾತ್ರ ಇನ್ನೂ ಉತ್ತರ ಸಿಕ್ಕಿಲ್ಲ. ಇನ್ನು ಗುರುವಾರ ಇದೇ ಕಚೇರಿಗೆ ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಸಹ ಭೇಟಿ ನೀಡಿ ಪ್ರತಿಭಟನೆ ನಡೆಸುವ ಸಾಧ್ಯತೆಗಳಿವೆ. ಹೀಗಾಗಿ ನೋಂದಣಿ ಮಾಡಿದ ಅಧಿಕಾರಿ ಹೇಮಾರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ.
ಇಲ್ಲ ಐತ್ರಿ.
ಇಲ್ಲ, ಐತ್ ನೋಡ್ರಿ ಮೇಡಮ್.
ಇಲ್ರಿ, ಮದ್ವಿ ಕಾರ್ಡ್ ಐತ್ರಿ ಈಗ.
ಈಗ ಧಾರವಾಡ ಅಡ್ರೆಸ್ ಮ್ಯಾಗ ಇದ್ ಮಾಡ್ರಿ ನೀವು.
ಇಲ್ಲ ಇಲ್ರಿ, ಮದ್ವಿನ ಮಾಡಿಲ್ರಿ ನಾವು. ಅಲ್ರಿ, ಬರ್ತಡೇ ಮುಗಿಸ್ಕೊಂಡಾಳ, ಸೀದಾ ಇಲ್ಲಿಗೆ ಬಂದಾಳ. ಹೆಂಗ್ ಮಾಡಿದ್ರಿ ಮೇಡಮ್ ನೀವು? ಇಲ್ರಿ, ಅದ ನಾವ್ ಮದ್ವಿನ ಮಾಡಿಲ್ರಿ.
ಮ್ಯಾರೇಜ್ ಪ್ಲೇಸ್ ಮ್ಯಾಗ ರೆಂಟ್ ಅಗ್ರಿಮೆಂಟ್ ಮಾಡ್ಬೋದ್ರಿ ಮೇಡಮ್.
ಅಲ್ರಿ, ನಮಗ್ ಹೇಳೇ ಇಲ್ರಿ.
ನೋಡ್ರಿ, ನಾವು ಕೈಲಿ ನಾವು ಬರ್ತೇವ.
ಸದ್ಯ ಯೂಟ್ಯೂಬರ್ ಮುಕಳೆಪ್ಪ ಹಾಗೂ ಪತ್ನಿ ಗಾಯತ್ರಿ ವಿಡಿಯೋ ಹೇಳಿಕೆಯನ್ನ ಬಿಡುಗಡೆ ಮಾಡಿ, ಲವ್ ಜಿಹಾದೆಲ್ಲ ಸುಳ್ಳು, ನಾವು ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದೇವೆ, ನಮ್ಮನ್ನ ಬದುಕಲು ಬಿಡಿ ಎಂದು ಮನವಿ ಮಾಡಿದ್ದಾರೆ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನ್ಯೂಸ್ನ್ಯಾಗ ಮತ್ತು ಸೋಷಿಯಲ್ ಮೀಡ್ಯಾದಾಗ ಎಲ್ಲರೂ ನೋಡಿರ್ತೀರಿ, ಮುಕಳೆಪ್ಪ ಲವ್ ಜಿಹಾದ್, ಮುಕಳೆಪ್ಪ ಲವ್ ಜಿಹಾದ್ ಅಂಥೇಳಿ. ನಾ ಯಾವುದೇ ಥರದ ಲವ್ ಜಿಹಾದ್ ಮಾಡಿಲ್ಲ. ನಾವು ಇಬ್ಬರು ಇಷ್ಟಪಟ್ಟ ಮದುವೆ ಆಗಿದ್ದೈತಿ. ಮತ್ತು ನಾವು ಚಲೋ ತಮಗೆ ಬಾಳೆ ಮಾಡಾತೀವಿ, ನಾವು ಖುಷಿ ಅದೇವಿ. ಯಾರು ನಮ್ಗೆ ಕಿರಿಕಿರಿ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ನಾವು ಯಾವುದೇ ಥರದ ಮತಾಂತರ ಮಾಡಿಲ್ಲ.
ಮತ್ತು ಇದೊಂದು ಏನು ಹೇಳ್ಬೇಕಂತ ಮಾಡೇನಪ್ಪ ಅಂತಂದ್ರೆ, ನಾ ಕರ್ನಾಟಕದಾಗ ಹುಟ್ಟೇನಂದ್ರೆ, ಕರ್ನಾಟಕದಾಗಿಂದ ತಿನ್ನಾಕತ್ತೇನಂದ್ರೆ, ನಾನು ಒಬ್ಬ ಕನ್ನಡಿಗ, ಹೆಮ್ಮೆಯಿಂದ ಹೇಳ್ಕೊತೇನೆ ನಾನು ಒಬ್ಬ ಕನ್ನಡಿಗ ಅಂಥೇಳಿ.
ಆದ್ರೆ ಇತ್ತ ಯುವತಿಯ ತಾಯಿ ಶಿವಕ್ಕ ಹೇಳ್ತಿರೋದೇ ಬೇರೆ. ತನ್ನ ಮಗಳ ಕತ್ತಲ್ಲಿ ತಾಳಿ ಇಲ್ಲ ಎಂದು ಆರೋಪಿಸಿದ್ದಾಳೆ.
ಅಲ್ಲ, ಎಷ್ಟ್ ಚಂದ ಹೇಳಾಕತ್ತಿಪ್ಪ, ಆಕಿ ಹಿಂದೂನ ಇರ್ಲಿ ನಾವು ಮುಸ್ಲಿಮ್ಸ ಇರ್ತೇವೆ ಅಂತೇಳಿ, ಅಕ್ಕಿ ಧರ್ಮ ಆಕಿ ನಡೆಸ್ಲಿ, ನನ್ ಧರ್ಮ ನಾ ನಡೆಸ್ಲಿ ಅಂತಿದ್ವಿ. ನಿನ್ನೆ ನನ್ನ ಮಗಳು ನಾನು ಒಳಗ್ ಮಾತಾಡಕತ್ತಾಗ ಕೊಳಗ ತಾಳಿ ಕೇಳಿದೆ. ನಮ್ದು ತಾಳಿ ಇರ್ತೈತಿಲ್ಲ, ತಾಳಿ ಎಲ್ಲೈತಿ ಅಂದೆ ನಾನು. ಮನ್ಯಾಗ ಇಟ್ಟು ಬಂದಾನೆ ಅಂದೆ. ಮನ್ಯಾಗ ಇಟ್ಟು ಬರಾಕಟ್ಟಿಯೋ ಏನ್ ತಾಳಿ ಕರೆ ಕರೆನ ಕಟ್ಟೆ? ನಿಜ ಇದ್ರಾಕಿ ನಿನ್ನೆ ನನ್ ಮಗಳು ತೋರಿಸ್ತಿದ್ಲಿಲ್ಲೋ ಹಿಂಗ? ನೀನು ಇಷ್ಟು ಮೋಸ ಮಾಡಾಕತ್ತಿ ನನ್ನ ಮಗಳಿಗೆ ಎಲ್ಲೆಲ್ಲೇ ಕರ್ಕೊಂಡ್ ಹೋಗಿ. ನೀನು ನಿಜವಾಗಿ ಆದ್ರ ನೀನ್ ಈಗ ಆಕಿ ಹಿಂದೂ ಅಂತ ಹೇಳಿಬಿಟ್ಟಿ ನೀನ. ಆಕಿ ಹಿಂದೂನ ಆಗಿದ್ರ ಕೈಯಾಗ ಮೆಹಂದಿ ಯಾಕೆ ನಿಮ್ ಭಾಷೆ ತಕೋತಿದ್ಲು? ಮತ್ತೇನೈತಿ, ಹಣಿಗೆ ಯಾಕೆ ಕುಂಕುಮ ಹಚ್ತಿದ್ದಿಲ್ಲ ಆಕಿ? ಇಲ್ಲಿ ನೋಡ, ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು, ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು ಕೊಳ್ಳ ಗುಳದಾಳ ಇಲ್ದ ನನ್ನ ಮಗಳು ಹೆಂಗ್ ಮಾಡಾಕತ್ತಾಳ? ನಮಗ ಹಣಿ ಮೇಲೆ ಕುಂಕುಮ ಇಲ್ಲ, ಕೈಯಾಗ ಬಳಿ ಇಲ್ಲ. ನನಗ್ ಸಂಕಟ ಆಗುದಿಲ್ಲ ಅನ್ಪ ಇಷ್ಟ ದಿನ ಹೊತ್ತು ಎತ್ತು ಹೊಡದು. ಎತ್ತ ಮಾತಾಡ್ತೀವ ಮಾರಾಯ, ಊರು ಮುಕ್ಕಳೆ. ಚಂದಾಗಿ ನನ್ನ ಮಗಳಿಗೆ ರೀತಿ ನಡ್ತಿ ಕೊಡು. ಮತ್ತ ನನಗ ಹೆಂಗ ಹಿಂಗ ಧರ್ಮದಂತ ನಡ್ಕೋತೇವಂತಿ ನೀನ. ಹೊಟ್ಟಿ ಉರಿಯಂಗಿಲ್ಲ ನನ್ನ ಮಗಳ ನೀ ತಗೊಂಡ ಹೋದ್ರ ಬಿಟ್ಟು ಬಿಡಾಕಿನ ಸರಳ. ಮತ್ತ ಇಲ್ಲಾರ ಏನ್ ಅಕ್ಕೆ ನೋಡ, ದೇವ್ರಿಗೆ ಗೊತ್ತ.
ಒಟ್ಟಿನಲ್ಲಿ ಮುಕಳೆಪ್ಪ ಪ್ರಕರಣ ದಿನದಿನಕ್ಕೂ ರೋಚಕ ಟ್ವಿಸ್ಟ್ ಪಡೆದುಕೊಳ್ತಾ ಇದ್ದು, ತನಿಖೆಯಿಂದಷ್ಟೇ ಸತ್ಯ ಹೊರಬರಬೇಕಿದೆ. ಆದರೆ ಸರ್ಕಾರಿ ಕಚೇರಿಯನ್ನೇ ಬಂದ್ ಮಾಡುವ ಮಟ್ಟಕ್ಕೆ ತಲುಪಿದ್ದು ಮಾತ್ರ ನಿಜಕ್ಕೂ ದುರಂತವೇ ಸರಿ. Special desk, Marikamba news.